ಇದು ನಂದು ಮೂರನೇ ಸಿನಿಮಾ ಈಗ ರಿಲೀಸ್ ಆಗ್ತಾ ಇರೋದು. ಪ್ರತಿ ಸಿನಿಮಾಲೂ ಕಲಿತಾನೆ ಇರ್ತೀವಿ. ಸಿನಿಮಾದ ಕೆಲಸದ ಎಕ್ಸ್ಪೀರಿಯನ್ಸ್ ಅಷ್ಟೇ. ಬಟ್ ಒಂದು ಹೊಸ ಸಿನಿಮಾ ಶುರು ಆದಾಗ ಆ ಸಿನಿಮಾದ ವರ್ಕ್ ಮತ್ತೆ ನಮಗೆ ಹೊಸದದು. ಪ್ರತಿ ಸಿನಿಮಾಲೂ ನಾವು ಕಲಿತಾನೆ ಇರ್ತೀವಿ. Not out ಕತೆ ಹುಟ್ಟಿದ್ದು ಒಂದು ಇನ್ಸ್ಪಿರೇಷನ್ ಇದೆ ಆ್ಯಕ್ಚುಲಿ. ಅಂದರೆ ಎಲ್ರಿಗೂ ಗೊತ್ತಿರುವಂಥ ಸಿಚುವೇಶನ್ನು, ಪ್ಯಾಂಡಮಿಕ್ ಟೈಮಲ್ಲಿ ಬರೆದಿದ್ದ ಒಂದು ಕತೆ ಇದು. ಆಗ ಬರಿಬೇಕಾದ್ರೆ ಕೆಲವೊಂದು ಸಿಚುವೇಶನ್ಸ್ ನನಗೆ ಆ್ಯಪ್ಟಾಗಿ ಕನೆಕ್ಟ್ ಆಯಿತು. ಆವಾಗ ಪ್ಯಾಂಡಮಿಕಲ್ಲಿ ಬರೆದಿದ್ದ ಕತೆ ಇದು. Ajay Prithvi is fantastic artist, ತುಂಬ ಒಳ್ಳೆ ನಟ. ಯಾಕಂದರೆ ಅವರ ಎಕ್ಸ್ಪೀರಿಯನ್ಸು ಕೆನಡಲ್ಲಿ ಒಂದು ಒಳ್ಳೆ ಇನ್ಸ್ಟಿಟ್ಯೂಟಲ್ಲಿ ಕಲ್ತು ಬಂದಂಥ ಒಬ್ಬ ನಟ ಅವರು. ಅಲ್ಲಿ ಕಲ್ತು ಬಂದಾದ್ಮೇಲೆ ಒಂದು ಸಿನಿಮಾ ಮಾಡಿದ್ರು. ಅದಾದ್ಮೇಲೆ ಒಂದು ಕಮರ್ಷಿಯಲ್ ಆಗಿ ಒಂದು ಬೇರೆ ಒಂದು ಜಾನರ್ ಸಿನಿಮಾ ಮಾಡಬೇಕು ಅಂತ ಅವರು ಕೂಡ ಒಂದು ಒಳ್ಳೆ ಕತೆಗೆ ಹುಡುಕಾಟ ನಡೆಸ್ಬೇಕಾದ್ರೆ ನನಗೆ ಕುಮಾರ್ ಸರ್ ಅಂತಿದ್ದಾರೆ, ಅವ್ರ ಥ್ರೂ ರವಿ ಸರ್ ಪರಿಚಯ ಆದರು. ಹಾಗೆ ಅವ್ರ ಜೊತೆ ವರ್ಕ್ ಮಾಡೋದಕ್ಕೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಇಲ್ಲ, ಅವರು ತುಂಬ ಡೆಡಿಕೇಟೆಡ್ ಆರ್ಟಿಸ್ಟು. ನನ್ನ ಜೊತೆ ಯಾವುದೇ ರೀತಿ ಕಾಟ ಆಗಲಿ ಅಥವಾ ಬೇರೆ ಥರದ ಇದು ಅಂದರೆ ಟೈಮು ಅಥವಾ ಡೇಟ್ಸು ಈ ಥರ ಕ್ಲ್ಯಾಶಸ್ ಏನೂ ಆಗಲಿಲ್ಲ. She is very good artist. ಮತ್ತು ಸಿನಿಮಾಗೆ ಏನು ಬೇಕೋ ಅದನ್ನು ಮಾಡುವಂಥ ಒಂದು ಒಳ್ಳೆ ನಟಿ. ಇಲ್ಲ, ಒಳ್ಳೆ ಅವ್ರು ವರ್ಸಟೈಲ್ ಆ್ಯಕ್ಟರ್ ಅವರು. ಒಬ್ಬ ನಿರ್ದೇಶಕನ ಕೆಲಸ ಪೂರ್ತಿಯಾಗಿ ಗೊತ್ತಿದ್ರೆ ಒಬ್ಬ ನಿರ್ದೇಶಕ 100% ಒಂದು ಒಳ್ಳೆ ನಟನ ಹ್ಯಾಂಡಲ್ ಮಾಡೋದಂತ ಪದನೇ ಬರಲ್ಲ ಯೂಶಲಿ. ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಈ ನಿರ್ದೇಶಕನಿಗೆ ಏನ್ ಕೆಲಸ ನಾನು ಮಾಡಬೇಕು, ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾನೆ, ಅವನಿಗೆ ಈ ಕತೆಗೆ ನನ್ನ ಪಾತ್ರನ ಯಾವ ರೀತಿ ನಾನು ತೊಡಗಿಸ್ಕೋಬೇಕು ಅನ್ನೋದು ಅವರಲ್ಲೇ ಬಂದ್ಬಿಡುತ್ತೆ. ಒಬ್ಬ ಪ್ರೊಫೆಷನಲ್ ಆರ್ಟಿಸ್ಟ್ ರವಿ ಸರ್ ಜೊತೆ ಕೆಲಸ ಮಾಡಿದ್ದು ಫ್ಯಾಂಟಾಸ್ಟಿಕ್ ಎಕ್ಸ್ಪೀರಿಯನ್ಸ್. ನನ್ನ ಲೈಫಲ್ಲೇ ಒಂದು ಅದ್ಭುತವಾದ ಒಂದು ಕ್ಷಣಗಳನ್ನ ಅವ್ರ ಜೊತೆ ಈ ಸಿನಿಮಾಲಿ ಕಳೆದಿದ್ದೀನಿ. ಪಬ್ಲಿಸಿಟಿಗೆ ರವಿ ಸರ್, ಯಾಕಂದ್ರೆ ಅವ್ರದ್ದೊಂದು ಡೈರೆಕ್ಷನ್ ಸಿನಿಮಾ ನಡೀತಾ ಇದೆ, ಮತ್ತೆ ಅವರು ಇಂಡಿವಿಜುವಲ್ ಆಗಿ ಪಬ್ಲಿಸಿಟಿ ಕೊಡ್ತಾರೆ, ಮಾಡ್ತಾರೆ. ಅಂದ್ರೆ ಬರಲ್ಲ ಅಂತ ಏನಿಲ್ಲ, ಬರ್ತಾರೆ ಸರ್, ಬರ್ತೀನಿ ಅಂತಾನು ಅಶೂರೆನ್ಸ್ ಕೊಟ್ಟಿರೋ ಬರ್ತಾರೆ. ಆಮೇಲೆ ರವಿ ಸರ್ ಯಾವತ್ತು ಒಳ್ಳೆ ಸಿನಿಮಾಗಳಿಗೆ ಬೆಂಬಲವಾಗಿ ನಿಂತಿದ್ದಾರೆ, ಬರ್ತಾರೆ ಅಂತ ಹೇಳಿದೆ. Not out cinema, cinema ಅನ್ನೋದೇ ಎಂಟರ್ಟೈನ್ಮೆಂಟ್. ಚಿತ್ರಮಂದಿರ, ಚಿತ್ರವನ್ನ ವೀಕ್ಷಿಸುವಂತ ಮಂದಿರಕ್ಕೆ ಯಾಕೆ ಬರಬೇಕು ಅಂತಂದ್ರೆ ನಮಗೆ ಫುಡ್ ಅಂಡ್ ಬಟರ್ ಎಷ್ಟು ಇಂಪಾರ್ಟೆಂಟು, ಎಂಟರ್ಟೈನ್ಮೆಂಟು ಕೂಡ ಒಬ್ಬ ಮನುಷ್ಯನಿಗೆ ಇಂಪಾರ್ಟೆಂಟ್. ಸ್ಟಮಕ್ಕು ಊಟನ ಕೇಳಿದ್ರೆ ತಲೆ ರಿಲ್ಯಾಕ್ಸ್ ಕೇಳುತ್ತೆ. ಆ ರಿಲ್ಯಾಕ್ಸೇಷನ್ ಇವತ್ತು ಎಂಟರ್ಟೈನ್ಮೆಂಟ್ ಅಲ್ಲಿ ಇದೆ. ಈಗ ಮೊಬೈಲಲ್ಲಿ ಸೋಷಿಯಲ್ ಮೀಡಿಯಾ ನೋಡಿ ನಾವು ಹೆಂಗ್ ರಿಲ್ಯಾಕ್ಸ್ ಆಗ್ತೀವೋ, ಅದಕ್ಕೆ ಮುಂಚೆ ಇದ್ದಿದ್ದು ಸಿನಿಮಾ. ಸಿನಿಮಾ ಥಿಯೇಟರ್ಗೆ ಬಂದಾಗ ಒಂದು 2 ಗಂಟೆ 3 ಗಂಟೆ ಎಲ್ಲವನ್ನು ಮರೆತು ಸಿನಿಮಾ ನೋಡಿ ಅವನು ಫ್ರೆಶ್ ಆಗಿ ಹೋಗ್ತಿದ್ದ, ಹೊರಗಡೆ ಹೋಗ್ತಿದ್ದ. ಅದೇ ರೀತಿನೇ ಇವತ್ತಿನ ಸಿನಿಮಾ, ನಮ್ಮ notout cinema 100% ನಿಮ್ಮನ್ನ ಎಂಟರ್ಟೈನ್ ಮಾಡುತ್ತೆ. ನೀವು ಏನು ಹೊರಗಡೆ ಪ್ರಪಂಚದ ಒಂದು ಸಮಸ್ಯೆಗಳಿಂದ ಅಂದ್ರೆ ಪ್ರಾಬ್ಲಮ್ಸ್ ಇಂದ ನಾವು ನೋಡ್ತಿದೀವೋ ಅವೆಲ್ಲವೂ ಕೂಡ ಥಿಯೇಟರ್ ಒಳಗಡೆ ಬಂದ್ರೆ ಖುಷಿಯಾಗಿ ನಗ್ನಗ್ತಾ ಥಿಯೇಟರಿಂದ ಹೊರಗಡೆ ಹೋಗ್ಬೋದು. ಅದಕ್ಕೋಸ್ಕರ ನೀವು ಸಿನಿಮಾ ನೋಡಿ ಎಂಟರ್ಟೈನ್ ಆಗ್ತೀರಾ ಅಷ್ಟೇ. ಆಂಬುಲೆನ್ಸ್ 100% ಪಾತ್ರ ಮಾಡಿದೆ. ಯಾಕಂದ್ರೆ ಸಿನಿಮಾಲ್ಲಿ ನಟರು ಎಷ್ಟು ಇಂಪಾರ್ಟೆಂಟು, ವಸ್ತುಗಳು ಕೂಡ ಅಂದ್ರೆ ಪ್ರಾಪರ್ಟೀಸ್ ಕೂಡ ಅಷ್ಟೇ ಇಂಪಾರ್ಟೆಂಟು. ಆಂಬುಲೆನ್ಸು ಕೂಡ ಒಂದು ಕ್ಯಾರೆಕ್ಟರೇ. ಪ್ರತಿಯೊಂದು ಕೂಡ ಪ್ರತಿ ಸಿನಿಮಾಲ್ಲೂ ಕೂಡ ಒಂದೊಂದು ಎಲಿಮೆಂಟು ಕೂಡ ಒಂದೊಂದು ಕ್ಯಾರೆಕ್ಟರ್. ಆ ಎಲಿಮೆಂಟ್ ಕರೆಕ್ಟಾಗಿ ಬಳಸ್ಕೊಳ್ಳಿಲ್ಲ ಅಂತಂದ್ರೆ, ಯಾಕಂದ್ರೆ ಓಂ ಸಿನಿಮಾಲ್ಲಿ ಶಿವಣ್ಣ ಕೈಲಿ ಲಾಂಗ್ ಹೇಗೆ ಒಂದು ಕ್ಯಾರೆಕ್ಟರು, ಅಥವಾ ಇನ್ನೊಬ್ಬರ ನಟರ ಕೈಯಲ್ಲಿ ಇನ್ನೊಂದು ಯಾವುದೋ ಒಂದು ಎಲಿಮೆಂಟ್ ಹೇಗೆ ದೊಡ್ಡ ಸೌಂಡ್ ಆಗುತ್ತೋ, ಅದೇ ರೀತಿನೇ ಸುಮಾರು ಬೈಕ್ಗಳು ಅಷ್ಟೇ. ಬೇರೆ ಬೇರೆ ಸಿನಿಮಾಗಳಲ್ಲಿ ಈ ಬೈಕ್ ಒಂದು ಕ್ಯಾರೆಕ್ಟರ್ ಅಂತ ಹೇಳ್ತಾರಲ್ಲ, ಹಾಗೆ ಈ ನಮ್ಮ ಸಿನಿಮಾಲ್ಲಿ ಆಂಬುಲೆನ್ಸ್ ಒಂದು ಕ್ಯಾರೆಕ್ಟರ್.